Hi all, welcome back to our Harshi Putta YouTube channel. ಇವತ್ತು ನೀವು ನೋಡ್ತಾ ಇರ್ಬೋದು, ಇವತ್ತು ನಾನು ನಿಮಗೆ ಶೇರ್ ಮಾಡ್ತಿರೋಂಥ ಹೊಸ ರೆಸಿಪಿ ಏನು ಅಂದರೆ ವೆಜ್ ರೊಟ್ಟಿ. ಇದೇನಪ್ಪ ಇದು, ವೆಜ್ ಪಲಾವ್ ಕೇಳಿದ್ದೀವಿ, ವೆಜ್ ಬಿರಿಯಾನಿ ಕೇಳಿದ್ದೀವಿ, ಇದೇನಿದು ಇವರು ವೆಜ್ ರೊಟ್ಟಿ ಅಂತ ಹೇಳ್ತಿದ್ದಾರೆ ಅಂದ್ಕೊಂಡಿದ್ದೀರಾ? ಹಾಂ ಹೌದು, ಇದು ಹೊಸ ರೆಸಿಪಿ, ನಾನು ಇವತ್ತೇ ಟ್ರೈ ಮಾಡಿದ್ದು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಬಟ್ ತುಂಬಾ ರುಚಿಯಾಗಿ ಬಂದಿತ್ತು ಫ್ರೆಂಡ್ಸ್. ಸೊ ನೀವು ಕೊನೆವರೆಗೂ ವಿಡಿಯೋನ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ವೆಜ್ ರೊಟ್ಟಿಗೆ ಬಳಸಿರುವಂಥದ್ದು ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟು, ಉಪ್ಪು ಮತ್ತು ಜೀರಿಗೆ. ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನಾನಲ್ಲಿ ತರಕಾರಿನ ತುರಿದಿಟ್ಕೊಂಡಿದ್ದೀನಿ. ಏನೇನು ತರಕಾರಿ ಅಂದರೆ ಕ್ಯಾರೆಟು, ಮೂಲಂಗಿ, ಆಲೂಗಡ್ಡೆ ಮತ್ತು ಒಂದೇ ಒಂದು ಚಿಕ್ಕದು ಆಲ್ ಬೀನ್ಸ್, ಹುರುಳಿಕಾಯಿ. ಇದನ್ನು ನಾವು ತುರಿದಿಟ್ಕೊಂಡಿದ್ದೀನಿ. ತರಕಾರಿಗಳನ್ನ ತುರಿದಿಟ್ಕೊಳ್ಳೋದ್ರಿಂದ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ರೊಟ್ಟಿ ಮಾಡೋದಕ್ಕೂ ಕಷ್ಟ ಆಗೋದಿಲ್ಲ. ಅದೇ ಕಟ್ ಮಾಡಿ ಇಟ್ಕೊಂಡ್ರೆ ದಪ್ಪ ದಪ್ಪ ಥರ ಸಿಗುತ್ತೆ, ರೊಟ್ಟಿ ನೀಟಾಗಿ ಮಾಡೋದಕ್ಕಾಗಲ್ಲ. ಇಷ್ಟು ನಾನು ತೊಗೊಂಡಿರುವಂಥ ತರಕಾರಿಗಳ್ನ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ಹಾಕ್ಕೊಂಡು ಅಕ್ಕಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಬೇಕು. ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಬೇರೆ ತರಕಾರಿಗಳ್ನ ಸಹ ಆ್ಯಡ್ ಮಾಡ್ಕೊಬೋದು. ನಮ್ಮ ಮನೇಲಿ ಇರೋವಂಥ ತರಕಾರಿಗಳ್ನ ಆ್ಯಡ್ ಮಾಡಿ ನಾನಿವತ್ತು ಟ್ರೈ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಇರೋಷ್ಟನ್ನೇ ಬಳಸಿ ಮಾಡ್ಕೊಬೋದು. ತುಂಬ ಇನ್ಸ್ಟೆಂಟ್, ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಮಗೆ ರುಚಿ ರುಚಿಯಾದ ರೊಟ್ಟಿ ರೆಡಿ ಆಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು. ರೊಟ್ಟಿ ಬೆಳೆಯೋದಕ್ಕೆ ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಥರ ನಾವು ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಬೇಕು. ನೋಡ್ತಿದ್ದೀರಾ, ನಿಮಗೂ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೀವು ಎಲ್ಲರೂ ಒಂದು ಸಲ ಮನೇಲಿ ಟ್ರೈ ಮಾಡಿ, ಖಂಡಿತವಾಗಿಯೂ ಎಲ್ಲರೂ ಇಷ್ಟಪಡ್ತೀರಾ. ನೋಡಿ, ಇವಾಗ ನಾನು ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಸಿದ್ದಾಗಿದೆ. ನಾನು ಗ್ಯಾಸ್ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ತವ ಇಟ್ಕೊಂಡು ರೊಟ್ಟಿನ ಆಲ್ರೆಡಿ ಹಾಕಿದ್ದೀನಿ. ರೊಟ್ಟಿನ ತವದ ಮೇಲೆ ಹಾಕಿ ಅದು ಅದಾದಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಬೇಕು. ತರಕಾರಿ ಎಲ್ಲ ಹಾಕಿರೋದ್ರಿಂದ ತರಕಾರಿ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಒಂದು ಪ್ಲೇಟ್ನ ಮುಚ್ಚಬೇಕು. ಈಗ ಅದು ಟೂ ಮಿನಿಟ್ಸ್ ಆಯಿತು, ಬೆಂದಿದೆ. ನೀವೇ ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ಈಗ ಈ ರೊಟ್ಟಿನ ನಾವು ಎತ್ಕೊಬೇಕು. ಕಷ್ಟ ಏನಿಲ್ಲ, ಈಸಿಯಾಗೆ ಬರುತ್ತೆ. ಫಸ್ಟ್ ರೊಟ್ಟಿ ಸ್ವಲ್ಪ ಕಿರಿಕ್ ಮಾಡುತ್ತೆ ಅಂತ ನಾನು ಕೇ ನನಗೆ ಹಾಗೆ ನಾನು ಯಾವಾಗಲೂ ಫಸ್ಟ್ ಫಸ್ಟ್ ಮಾಡೋದು ಸ್ವಲ್ಪ ಕಿರಿಕ್ ಮಾಡುತ್ತೆ ರೊಟ್ಟಿ ಎತ್ತಬೇಕಾದ್ರೆ. ಬಟ್ ಈ ಸಲ ಆ ಥರ ಏನೂ ಆಗಲಿಲ್ಲ, ನಾರ್ಮಲಾಗಿಯೇ ಚೆನ್ನಾಗೇ ಬಂತು. ಬರೀ ರೊಟ್ಟಿ ತಿನ್ನೋದಕ್ಕಿಂತ ಈ ಥರ ತರಕಾರಿಗಳ್ನ ಆ್ಯಡ್ ಮಾಡಿಕೊಂಡು ಮಾಡ್ಕೊಂಡು ಮಕ್ಕಳಿಗೆ ಮಾಡಿಕೊಟ್ರೆ ಮಕ್ಕಳೂ ಕೂಡ ತುಂಬಾ ಇಷ್ಟಪಟ್ಟು ತಿಂತವೆ. ಈಗ ಬರೀ ತರಕಾರಿಗಳ್ನ ಸಾಂಬಾರಲ್ಲಿ ಹಾಕಿ ಕೊಟ್ಟರೆ ಮಕ್ಕಳುಗಳು ತಿನ್ನಲ್ಲ. ಹಾಗಿರಬೇಕಾದ್ರೆ ಈ ಥರ ರೊಟ್ಟಿ, ಚಪಾತಿ, ದೋಸೆ ಇಂಥವುಗಳಿಗೆ ನಾವು ತರಕಾರಿನ ಮಿಕ್ಸ್ ಮಾಡಿಬಿಟ್ರೆ ಅವು ಮಕ್ಕಳು ಕೂಡ ಏನೋ ಕಲರ್ಫುಲ್ಲಾಗಿದೆ ಅಲ್ವಾ, ತುಂಬ ಡಿಫ್ರೆಂಟಾಗಿದೆ ಅಂತ ಅಂದ್ಬಿಟ್ಟು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ನಿಮ್ಮ ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ, ತುಂಬಾ ಇಷ್ಟಪಡ್ತಾರೆ.
ನನಗಂತೂ ಈ ರೆಸಿಪಿ ತುಂಬಾ ಇಷ್ಟ ಆಯಿತು. ನಿಮಗೇನಾದರೂ ಈ ರೆಸಿಪಿ ಮಾಡಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಇದನ್ನು ನಿಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಈಗ ರೊಟ್ಟಿನ ತಿರುವಾಕಿದ್ದೀನಿ. ಅದು ಮೇಲ್ಗಡೆನೂ ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ತಿರುವಾಕಿದ್ದೀನಿ. ಜಸ್ಟ್ ಒಂದು ಒನ್ ಮಿನಿಟ್ ಸಾಕು, ಬೇಯುತ್ತೆ. ನಮ್ಮ ಹರ್ಷಿ ಪಾಪು ಮಲಗಿದ್ದ, ಹಾಗಾಗಿ ಆ ಗ್ಯಾಪಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅವ್ನು ಎದ್ದರೆ ಇನ್ನು ಅವ್ನು ಆಟಾಡ್ಸೋದೇ ಆಗುತ್ತೆ ನಾನು ಹರ್ಷಿ ಪುಟ್ಟನ. ಹಾಗಾಗಿ ಅಷ್ಟರಲ್ಲಿ ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡಿದೆ. ನೋಡಿ ಫ್ರೆಂಡ್ಸ್, ಈಗ ರುಚಿ ರುಚಿಯಾದ ವೆಜ್ ರೊಟ್ಟಿ ಸವಿಯಲು ಸಿದ್ಧವಾಗಿದೆ. ಈ ರೊಟ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಹಸಿಮೆಣ್ಸಿನ್ಕಾಯಿನ ಕಡ್ಕೊಂಡು ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಖಾರ ಖಾರವಾಗಿ ಆ ತರಕಾರಿಗಳು ಜೊತೆಗೆ ಸಿಗ್ತಾಯಿದ್ರೆ ಸೂಪರಾಗಿರುತ್ತೆ. ಸೊ ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ನಾನು ಇದಕ್ಕೆ ನಮ್ಮ ಮನೇಲಿ ಸ್ವಲ್ಪ ಟೊಮೊಟೊ ಸಾಂಬಾರಿತ್ತು, ಅದನ್ನು ಹಾಕ್ಕೊಂಡು ಟ್ರೈ ಮಾಡಿದೆ. ಟೊಮೊಟೊ ಸಾಂಬಾರು ಸಾಂಬಾರಂತೂ ಈ ಮಸಾಲೆ ರೊಟ್ಟಿಗೆ ತುಂಬಾ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ವಿಷ ಈ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ. Thank you friends.